Kalpataru namma mane aduge ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಹೋಟೆಲ್ ಸ್ಟೈಲಲ್ಲಿ ಕಾಜು ಮಸಾಲ ಮಾಡೋದು ಹೆಂಗೆ ಅಂತ ನಾವು ನೋಡೋಣ. ಒಂದು ಈರುಳ್ಳಿ ಗೋಡಂಬಿನ ಸ್ವಲ್ಪ ಈ ಥರ ಒಂದು ಈರುಳ್ಳಿ ಒಂದು ಸ್ವಲ್ಪ ಒಂದು 10-20 ಗೋಡಂಬಿನ ಹೆಚ್ಚಿ ಬಿಸಿನೀರಲ್ಲಿ ಫಸ್ಟು ಬೇಯಿಸ್ಕೊಬೇಕು. ಬೇಯಿಸ್ಕೊಂಡು ಬಂದುಬಿಡೋಣ. ಈಗ ಮುಚ್ಚಿ ಹಿಂಗೊಂದು 10 ನಿಮಿಷ ಸ್ವಲ್ಪ ಬೇಯಿಸ್ಕೊಂಡು ಬರಬೇಕು. ಬೇಯಿಸ್ಕೊಂಡು ಬಂದಾದಮೇಲೆ ನಾವು ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದಮೇಲೆ ನಾವು ಅಷ್ಟರೊಳಗೆ ಇದನ್ನು ನಾವು ಪ್ಯಾನಲ್ಲಿ ಇದು ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಮರಾಠಿ ಮೊಗ್ಗು, ಲವಂಗದ ಎಲೆ ಎಲ್ಲ ಹಾಕಿ, ಚಕ್ಕೆ ಮೊಗ್ಗು ಎಲ್ಲ ಹಾಕಿ ಈರುಳ್ಳಿ ಹಾಕೋಣ. ಈಗ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಇದು ಕೆಂಪಗಾಗೋವರೆಗೂ ಬಾಡಿಸ್ಕೋಬೇಕು ಈರುಳ್ಳಿನ. ಆಮೇಲೆ ನಾವು ಇದಕ್ಕೆ ಈರುಳ್ಳಿಗೆ ಚೆನ್ನಾಗಿ ಕೆಂಪಗಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೋಬೇಕಾಗತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ವಲ್ಪ ಮಾಡಿ ಇಟ್ಕೋಬೇಕು. ಒಂದು ಸ್ಪೂನಷ್ಟು, ಎರಡು ಸೇರಿ ಒಂದೊಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು ಇದಕ್ಕೆ. ಚೆನ್ನಾಗಿ ಕೆಂಪಗಾಗಬೇಕು. ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಿಂಗೆ ಚೆನ್ನಾಗಿ ಫ್ರೈ ಆಗೋ ತನಕ ಹಸಿ ವಾಸನೆ ಎಲ್ಲ ಹೋಗಬೇಕು, ಕೆಂಪಗಾಗಬೇಕು ಈರುಳ್ಳಿ. ಈರುಳ್ಳಿ ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡು ಈಗ ನಾವು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸೇರಿಸ್ಕೊಳ್ಳೋಣ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಒಂದೊಂದು ಸ್ಪೂನು ಹಾಕಿ ಫ್ರೈ ಮಾಡೋಣ. ಇದನ್ನು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ಚೆನ್ನಾಗೆಲ್ಲ ಎಣ್ಣೆ ಬಿಟ್ಕೋಬೇಕು. ಅದರೊಳಗೆ ಎಲ್ಲ ಹಸಿ ವಾಸನೆ ಹೋಗಿ ಎಣ್ಣೆ ಬಿಟ್ಕೊಳ್ಳೋ ತನಕ ಫ್ರೈ ಮಾಡಬೇಕು. ಈಗ ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕ್ಬಿಡೋಣ ಇವಾಗ. ಉಪ್ಪು ಹಾಕಿ ಮತ್ತು ಇದನ್ನು ಫ್ರೈ ಮಾಡೋಣ. ಈಗ ಸ್ವಲ್ಪ ಹಂಗೆ ತಿರುಗಿಸೋಣ, ಕೈ ಆಡಿಸೋಣ. ಕೈ ಆಡಿಸಿದ ನಂತರ ಒಂಚೂರು ನಾವೀಗ ಇದಕ್ಕೆ ಹಚ್ಚ ಮೆಣಸಿನ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ಕಲರ್ ಟೇಸ್ಟ್ ಬರುತ್ತೆ. 1.5 ಸ್ಪೂನ್ ಹಚ್ಚ ಮೆಣಸಿನ ಪುಡಿ, ಧನಿಯಾ ಪುಡಿ, ಆಮೇಲೆ ಗರಂ ಮಸಾಲ ಪುಡಿ ಎಲ್ಲ ಸೇರಿಸೋಣ. ಇವಾಗ ಹಾಕಿ ಅದು ಮತ್ತೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಅದು ಎಣ್ಣೆ ಒಳಗೆಲ್ಲ ಫ್ರೈ ಮಾಡಿ ಇದು ಮಾಡಬೇಕು. ಈಗ ನಾವು ನೆಕ್ಸ್ಟ್ ಇದಕ್ಕೆ ಟೊಮೊಟೊನ ಪ್ಯೂರಿ ಸೇರಿಸ್ಬೇಕು. ಒಂದು 3 ಟೊಮೊಟೊನ ಪ್ಯೂರಿನ ರುಬ್ಬಿ ಎಲ್ಲ ಇಟ್ಕೊಂಡು ಹಾಕಬೇಕು, ರೆಡಿ ಮಾಡಿ ಇಟ್ಕೊಂಡು ಹಾಕಬೇಕು. ಇದು ಚೆನ್ನಾಗೆಲ್ಲ ಚೆನ್ನಾಗಿ ಎಣ್ಣೆ ಒಳಗೆ ಇದಾಗಬೇಕು, ಡ್ರೈ ಆಗಬೇಕು. ಹಾಗೆ ಸ್ವಲ್ಪ ಟೊಮೊಟೊದು ಜಾರಲ್ಲಿ ಇರುತ್ತಲ್ಲ, ಅದನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಟೊಮೊಟೊ ಪ್ಯೂರಿ ಗಟ್ಟಿಗಾಗುವವರೆಗೂ ಬೇಯಿಸೋಣ. ಈಗ ನಾವು ನೆಕ್ಸ್ಟು ಈರುಳ್ಳಿ ಎಲ್ಲ ಬೇಯಿಸಿಟ್ಕೊಂಡಿರ್ತೀವಲ್ಲ ಕಾಜು ಮಸಾಲಕ್ಕೆ, ಈರುಳ್ಳಿ ಗೋಡಂಬಿ ಎಲ್ಲ ಅದನ್ನು ಪೇಸ್ಟ್ ಮಾಡ್ಕೊಂಬರ್ಬೇಕು. ಈಗ ಇದನ್ನು ಚೆನ್ನಾಗಿ ರುಬ್ಬಿಟ್ಕೊಂಬಿಟ್ಟು ಈಗ ನಾವು ಬೇಯ್ತಾ ಇರುತ್ತಲ್ಲ ಟೊಮೊಟೊ ಪ್ಯೂರಿ ಎಲ್ಲ ಹಾಕಿ ಬೇಯ್ತಾ ಇರುತ್ತಲ್ಲ, ಅದಕ್ಕೆ ಹಾಕೋಣ. ಈಗ ಸೇರಿಸೋಣ. ಈಗ ಸೇರಿಸ್ಬಿಟ್ಟು ಚೆನ್ನಾಗಿ ಸೇರಿಸಾದ ನಂತರ ಇದನ್ನು ಚೆನ್ನಾಗಿ ಗಟ್ಟಿಯಾಗೋವರೆಗೂ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ನೀರು ಬಿಟ್ಕೊಳ್ಳೋ ಎಣ್ಣೆ ಸ್ವಲ್ಪ ನೀರು ಹಾಕೋಣ. ಸೊ ಎಣ್ಣೆ ಬಿಟ್ಕೊಳ್ಳೋವರೆಗೂ ಬಾಡಿಸ್ಬೇಕಾಗತ್ತೆ. ಇದೆಲ್ಲ ಎಣ್ಣೆ ಬಿಟ್ಕೊಳ್ಳೋವರೆಗೂ ಬಾಡಿಸ್ಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಬಂದ್ಬಿಡ್ಬೇಕು. ಈ ಥರ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಅದೆಲ್ಲ ಹಸಿ ವಾಸನೆ ಎಲ್ಲ ಹೋಗಿ ಮಸಾಲೆ ಎಲ್ಲ ಗಟ್ಟಿ ಆಗೋವರೆಗೂ ಎಣ್ಣೆ ಬಿಟ್ಕೊಳ್ಳೋವರೆಗೂ ಬೇಯಿಸಬೇಕು. ಆಮೇಲೆ ನಾವು ಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳೋದು. ಇದಕ್ಕೆ ನಾವು ಒಂದು ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕಬೇಕಾಗತ್ತೆ. ಜೀರಿಗೆ ಪೌಡ್ರ್ ಹಾಕ್ಬೇಕು ಇದಕ್ಕೆ. ಚೆನ್ನಾಗಿ ಗಟ್ಟಿಗಾಗಬೇಕು ಅದು, ಎಣ್ಣೆ ಇದೆಲ್ಲ ಬಿಟ್ಕೋಬೇಕು ಆ ಥರ. ಆಮೇಲೆ ನಾವು ಗ್ರೇವಿನ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ಮಾಡ್ಕೋಬೋದು ನಾವು. ಈಗ ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಹಿಂಗೆ ಮಸಾಲೆ ಎಲ್ಲ ಇದಾಗಬೇಕೀಗ. ಈಗ ಜೀರಿಗೆ ಪುಡಿ ಹಾಕೋಣ. ಈಗ ಜೀರಿಗೆ ಪುಡಿ ಹಾಕಿ ಇದನ್ನು ಕೈ ಆಡ್ಸೋಣ. ಇವಾಗ ಈ ಟೈಮಲ್ಲಿ ಚೆನ್ನಾಗಿ ಇದು ಅಲ್ಲ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಗಟ್ಟಿಗಾಗಬೇಕಿದೆ ಎಲ್ಲ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಫ್ರೈ ತಿರುಗಿಸ್ತಾ ಇರಬೇಕು. ಇದು ಚಪಾತಿ, ಪೂರಿ, ನಾನು, ಪರೋಟ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೂ ಹಾಕ್ಕೊಂಡ್ರು ತುಂಬ ಚೆನ್ನಾಗೇ ಇರುತ್ತೆ ಇದು ಮಾತ್ರ ಕಾಜು ಮಸಾಲ. ಇದಕ್ಕೆ ನಾವು ಬೇಕಾದ್ರೆ ಪನ್ನೀರ್ ಸೇರಿಸಿದ್ರೆ ಪನ್ನೀರ್ ಕಾಜು ಮಸಾಲ ಹಾಗೆ ಆಗುತ್ತೆ. ಇನ್ನು ಬರೀ ಕಾಜು ಮಸಾಲ ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ. ಈಗೆಲ್ಲ ಚೆನ್ನಾಗಿ ಹಿಂಗೆ ಎಣ್ಣೆಯಲ್ಲಿ ಚೆನ್ನಾಗಿ ಕುದೀತಾ ಇದೆ ನೋಡಿ. ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಇದಾಯ್ತು. ಇವಾಗ ಚೆನ್ನಾಗಾದಮೇಲೆ ಈಗ ನಾವು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೋಬೇಕೀಗ. ನೀರು ಸೇರಿಸ್ಕೊಂಡು ಸ್ವಲ್ಪ ಕಸೂರಿ ಮೇಥಿ ಸೇರಿಸ್ಬೇಕಾಗತ್ತೆ. ಚೆನ್ನಾಗಿ ಗಟ್ಟಿಯೆಲ್ಲ ಆದಮೇಲೆ ಕೊನೆಗೆ ಲಾಸ್ಟಿಗೆ ಕಸೂರಿ ಮೇಥಿ ಹಾಕಬೇಕು. ಚೆನ್ನಾಗಿ ಹಿಂಗೆ ಕೈ ಆಡಿಸ್ಬೇಕಿದು. ಎಷ್ಟು ಟೇಸ್ಟಾಗಿ ಕುದಿಸ್ಕೊತೀವೋ ಅಷ್ಟು ಇದು ಚೆನ್ನಾಗಿ ಬರುತ್ತೆ. ಆಮೇಲೆ ನಾವು ನೀರು ಸೇರಿಸ್ಬೇಕಾಗತ್ತೆ. ಲಾಸ್ಟಲ್ಲಿ ನಾವು ನೀರು ಸೇರಿಸಿ ಎಷ್ಟು ಬೇಕೋ ಅಷ್ಟು ಗಟ್ಟಿಗೆ ಮಾಡ್ಕೋಬೇಕು. ಚೆನ್ನಾಗಿ ಹಿಂಗೆ ಕುದಿಬೇಕು. ಹಿಂಗೆ ಚೆನ್ನಾಗಿ ಕೈ ಆಡ್ಸೋಣ. ಚೆನ್ನಾಗಿ ಹಿಂಗೆ ಕೈ ಆಡಿಸ್ತಾ ಇರ್ಬೇಕು ಹಿಂಗೆ. ಖಂಡಿತ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಚಪಾತಿ, ರೋಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಮಾತ್ರ ಇದು. ಒಂದು ಸಲ ಅದು ಮಾಡ್ತಾಯಿದ್ರೆ ಮತ್ತೆ ಮಾಡ್ತಾ ಇರಬೇಕು ಅನಿಸುತ್ತೆ. ಅದು ಖಾಲಿ ಆಗೋವರೆಗೂ ತಿಂತಾನೆ ಇರಬೇಕು ಅನಿಸುತ್ತೆ. ಯಾವುದು ವೇಸ್ಟ್ ಮಾಡೋಕ್ಕೆ ಮನಸ್ಸು ಬರಲ್ಲ, ಅದು ಅಷ್ಟು ಟೇಸ್ಟಾಗಿರುತ್ತದು. ಚೆನ್ನಾಗಿ ಕೈ ಆಡಿಸಿ ಚೆನ್ನಾಗಿ ಬೇಯಿಸ್ಕೋಬೇಕು. ಹಿಂಗೆ ಎಣ್ಣೆ ಬಿಡೋವರೆಗೂ ಬೇಯಿಸ್ಕೋಬೇಕು ಹಂಗೆ.
ಒಗ್ಗರಣೆಗೆ ನಾವು ಬೇಕಾದ್ರೆ ತುಪ್ಪ ಸೇರಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಒಂದು ಸ್ವಲ್ಪ ನೀರು ಸೇರಿಸೋಣ ಈ ಹಂತದಲ್ಲಿ. ಈಗ ನಾವು ಎಷ್ಟು ಬೇಕೋ ಅಷ್ಟು ಗಟ್ಟಿಗೆ ಮಾಡ್ಕೊಳ್ಳೋಣ. ಇವಾಗ ಮಾಡಿಕೊಂಡು ಈಗ ಸ್ವಲ್ಪ ಕಸೂರಿ ಮೇಥಿನ ಸೇರಿಸೋಣ. ಇವಾಗ ನಾವೀಗ ಇದಕ್ಕೆ ಕಸೂರಿ ಮೇಥಿ ಹಾಕೋಣ. ಈಗ ಹಾಕ್ಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಅವಾಗ ಗಮ್ಮನತ್ತದು ಕಸೂರಿ ಮೇಥಿದು ಪರಿಮಳ. ಎಲ್ಲ ರೆಡಿ ಆಯ್ತು. ಇವಾಗ ಕಾಜು ಮಸಾಲ ಈಗ ಸರ್ವ್ ಮಾಡಿಬಿಡೋಣ. ಇವಾಗ ನೋಡಿ, ಈ ಥರ ಚೆನ್ನಾಗಿ ಚೆನ್ನಾಗಿ ಸರ್ವ್ ಮಾಡಿದ್ರೆ ಈ ಥರ ಚಪಾತಿ, ಪೂರಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಕಲ್ಪತರು ನಮ್ಮ ಮನೆ ಅಡುಗೆ ಚಾನೆಲ್ನ ನೋಡ್ತಾಯಿರಿ. ನೋಡಿ, ಈಗ ಚಪಾತಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ, ಕಲರ್ಫುಲ್ಲಾಗಿರುತ್ತೆ ಮಾತ್ರ, ಟೇಸ್ಟಿಯಾಗಿರುತ್ತೆ. ಖಂಡಿತ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಪ್ರೋತ್ಸಾಹ ಮಾಡಿ. ಓಕೆ.